ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ವಿಶೇಷವಾಗಿ ಒಂದಲ್ಲ ಒಂದು ಅನುಮಾನಗಳಾಗಿರ್ಬೋದು ಅಥವಾ ಮನೆಯ ವಾತಾವರಣ ಅಂತ ಒಂದು ಅನುಮಾನಾಸ್ಪದವಾದಂಥ ನೋಟವನ್ನು ತರಿಸುತ್ತೆ. ಏನು ಯಾರೋ ಏನೋ ಮಾಡಿದ್ದಾರೆ, ಮನೆಗೆ ಕೆಟ್ಟದಾಗೋ ರೀತಿಯಲ್ಲಿ ಷಡ್ಯಂತ್ರ ನಡೆದಿದೆ ಅಥವಾ ಕೆಡುಕನ್ನು ಮಾಡಿದ್ದಾರೆ ಎಂಬತಕ್ಕಂತಹ ಒಂದು ಮಾತುಗಳು ಸಹಜವಾಗಿ ನಾವು ಕೇಳ್ತಾ ಇರ್ತೇವೆ. ಕೆಡುಕು ಎಂಬತಕ್ಕಂಥದ್ದೇನಿದೆ ಅದು ಮಾಂತ್ರಿಕ ಸ್ವರೂಪದ್ದಾಗಿರ್ಬೋದು ಅಥವಾ ದೃಷ್ಟಿಯ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಶತ್ರು ಪೀಡನೆ ಅಂತಹ ವಿಚಾರಗಳಾಗಿರ್ಬೋದು, ಅಥವಾ ವೈಮನಸ್ಸು, ಹೊಟ್ಟೆಕಿಚ್ಚು, ಆ ಒಂದು ಸಂಬಂಧಿತ ವಿಚಾರಗಳಲ್ಲಿ ಬಾಧೆಗಳನ್ನು ತರಿಸುವಂತಹ ಒಂದು ಹುನ್ನಾರ, ಕುತಂತ್ರ ಸ್ವರೂಪ ಅಂತ ಹೇಳ್ತೇವೆ. ಇದು ಮುಖ್ಯವಾಗಿ ಆಗದೇ ಇರತಕ್ಕಂಥ ಜನಗಳಿಂದ ಆಗುವಂಥ ಒಂದು ಸಮಸ್ಯೆ. ಇಲ್ಲಿ ಹಿತ ಅಥವಾ ಅಹಿತ ಅಂದರೆ ತಮ್ಮ ಪರವಾಗಿಯೇ ಇದ್ದು ತಮ್ಮಲ್ಲೇ ಕುತಂತ್ರವನ್ನು ನಡೆಸಿ ತಮ್ಮ ಮನೆಗೆ ಕೆಡುಕನ್ನು ಮಾಡ್ತಕ್ಕಂಥದ್ದು, ಅಥವಾ ತಮ್ಮ ಹಿಂದೆ ವೈರತ್ವವನ್ನು ಸಾಧಿಸ್ತಾ ಸಾಧಿಸ್ತಾ ಅದು ನೇರ ನೇರ ಕೆಡುಕನ್ನು ಮಾಡ್ತಕ್ಕಂಥದ್ದು. ಇಲ್ಲಿ ಮಕ್ಕಳ ಒಂದು ವಿಷಯದಲ್ಲಿ ಸಮಸ್ಯೆಗಳು ಉಂಟಾಗುತ್ತೆ. ಮನೆ ಮಕ್ಕಳು ಮಾತು ಕೇಳೋದಿಲ್ಲ, ಚೆನ್ನಾಗಿ ಓದಿರ್ತಾರೆ, ಆದರೆ ಅವ್ರಿಗೆ ಕೆಲಸ ತಗೊಳ್ಳಿಕ್ಕಾಗೋದಿಲ್ಲ, ಅಥವಾ ಕೆಲಸ ಕಾರ್ಯದಲ್ಲಿ ಹಿನ್ನಡೆ, ಕುಡಿತ, ದುಶ್ಚಟ ಇಂಥದ್ದೆಲ್ಲವೂ ಸಹ ಹೆಚ್ಚಾಗುತ್ತೆ. ನಿಮ್ಮ ಮನೆಯಲ್ಲಿ ನಿಮ್ಮ ಪತಿ, ನಿಮ್ಮ ಗಂಡ ಹೇಳುವಂಥ ಮಾತು ಕೇಳೋದಿಲ್ಲ, ಪರಸ್ತ್ರೀ ಸವಾಸದಂಥ ವಿಚಾರಕ್ಕೆ ಹೋಗ್ತಾನೆ. ಅಥವಾ ನಿಮ್ಮ ಪತ್ನಿ ಸದಾಕಾಲ ಒಂದು ರೀತಿಯಲ್ಲಿ ವೈರಾಗ್ಯವನ್ನು ತರಿಸ್ಕೊಳ್ಳುವಂಥದ್ದು, ಆರೋಗ್ಯ ಕೆಡೋದು ಅಥವಾ ಕೋಪಿಷ್ಠರಾಗಿರೋದು, ಇದು ಒಂದಾದರೆ ಮನೆಯಲ್ಲಿ ಸಹಜವಾಗಿ ಆಗಿಂದಾಗೆ ಒಬ್ಬರಿಂದ ಒಬ್ಬರಿಗೆ ತಪ್ಪಿದ್ದಲ್ಲ ಆರೋಗ್ಯದ ಸಮಸ್ಯೆ ಎದುರಾಗೋದು, ಹಾಗೆ ಜಡದಲ್ಲಿ ಕೂತ್ಕೊಳ್ಳೋದು, ಆಗುವಂಥ ಕೆಲಸ ಕಾರ್ಯ ವ್ಯವಸ್ಥೆ ಯಾವುದೂ ಕೂಡ ಸರಿಯಾಗಿ ನಡೆದೇ ಒಂದು ರೀತಿಯಲ್ಲಿ ಸಮಸ್ಯಾಭರಿತವಾಗಿ ಇರತಕ್ಕಂಥ ಒಂದು ವಿಷಯ ನೋಟ. ಹಾಗೆ ಆ ಮನೆಯಲ್ಲಿ ಒಂದು ರೀತಿಯಲ್ಲಿ ಕಳಗೆಟ್ಟಿದ ವಾತಾವರಣ, ಎಷ್ಟೇ ಸಿಂಗಾರ ಮಾಡಿ ಎಷ್ಟೇ ಏನಾದರೂ ಮಾಡಿ ಆ ಮನೆಯ ಒಂದು ವಿಲಕ್ಷಣವಾಗಿ ಕಾಣ್ತಾ ಇರುತ್ತೆ. ಯಾರೂ ಸಹ ಜನ ನಿಮ್ಮ ಮನೆಗೆ ಬರಲಿಕ್ಕೆ ಹಿಂದೇಟಾಕ್ಬೋದು, ಅಥವಾ ನೀವು ಜನಗಳ ಜೊತೆಗೆ ಬೆರೆಯೋದು ಹಿಂದೇಟಾಕ್ಬೋದು. ಒಟ್ಟು ಒಂದು ರೀತಿಯಲ್ಲಿ ಹೊರಗಡೆ ಇದ್ದ ಹಾಗೆ ಯಾರ ಒಂದು ಹತ್ರಕ್ಕೂ ತಾವು ಹೋಗಲ್ಲ, ಹತ್ರಕ್ಕೂ ಸಹ ಸೇರಿಸ್ಕೊಳ್ಳಲ್ಲ, ಅಥವಾ ಹತ್ರಕ್ಕೆ ಕರೆದ್ರೂ ಸಹ ಜನ ಬರೋದಿಲ್ಲ. ಅಂತಹ ಒಂದು ವಿಷಯವಾಗಿ ಕಾಡಾಟ, ದುಷ್ಟ ರೀತಿಯಾದಂತಹ ಸಮಸ್ಯೆಗಳು ಇವೆಲ್ಲವೂ ಸಹ ಮನೆಗೆ ಕೆಡುಕು ಮಾಡಿದ್ದರೆ ಸಹಜವಾಗಿ ನಡೆಯುವಂಥ ಒಂದು ಕೆಲಸ ಅಥವಾ ವ್ಯವಸ್ಥೆ ಆಗಿರುತ್ತೆ.
ಇದರಿಂದಾಗಿ ನೋಡಿ ಬಹಳಷ್ಟು ಸಮಸ್ಯೆ, ದುಃಖಭರಿತ ವಾತಾವರಣ, ಆಕಸ್ಮಿಕ ಅವಘಡ ಅಥವಾ ಅಜಾಗರೂಕತೆ. ಒಂದು ರೀತಿಯಲ್ಲಿ ಏನೋ ಒಂದು ಇವತ್ತು ಚೆನ್ನಾಗಿ ಊಟ ಮಾಡಿ ನೆಮ್ಮದಿಯಾಗಿ ಮಲ್ಕೊಳ್ಳೋಣ ಅಂದರೆ ಅದು ಸಹ ಆಗೋದಿಲ್ಲ. ಚಿಂತ, ಚಿತೆ, ಒಂದು ರೀತಿಯಲ್ಲಿ ಯೋಚನೆ, ಸದಾಕಾಲ ಒಂದು ರೀತಿಯಲ್ಲಿ ವೈಮನಸ್ಸು, ಮನೆಯಲ್ಲಿ ಜಗಳ, ಕದನ, ಕಲಹದಂತಹ ಒಂದು ವಾತಾವರಣ, ಇವೆಲ್ಲ ಏನು ನಿಮ್ಮ ಮನೆಯ ಒಂದು ಸಮಸ್ಯೆಗೆ ಮಾಂತ್ರಿಕವಾಗಿ ಆಗಿರ್ಬೋದು, ಅಥವಾ ಹೊಟ್ಟೆ ಕಿಚ್ಚಿನಿಂದ ಆಗಿರ್ಬೋದು, ಶತ್ರುಪೀಡೆಯಿಂದ ಆಗಿರ್ಬೋದು, ಅಥವಾ ಏನಾದರೂ ಅಪಪ್ರಚಾರ, ಅಪನಿಂದನೆ, ಅಪಹಾಸ್ಯಕ್ಕೆ ಗುರಿ ಮಾಡಿ ಒಟ್ಟು ತೇಜೋವಧೆ ಮಾಡಿ ಆ ಮನೆತನ, ಆ ಮನುಷ್ಯನ ವ್ಯವಸ್ಥೆಯನ್ನು ಮೂರಾ ಬಟ್ಟೆ ಮಾಡಿ ಮೂಲೆಯಲ್ಲಿ ಕೂರಿಸುವಂತಹ ಒಂದು ಕಲ್ಮಶವಾಗಿರ್ತಕ್ಕಂಥ ಮನಸ್ಥಿತಿ ಇದು. ಇಂತಹ ಒಂದು ಮನಸ್ಥಿತಿ ಸಹಜವಾಗಿಯೇ ನಿಮಗೆ ಆಗದೇ ಇರತಕ್ಕಂಥ ಜನಗಳಿಂದ ಸೃಷ್ಟಿಯಾಗುವಂಥ ಸಾಧ್ಯತೆಗಳು ಬಹಳ ಇರ್ತದೆ. ಕೆಲವೊಮ್ಮೆ ಏನಾಗುತ್ತೆ, ಈ ಕರ್ಮ ಸಂಬಂಧಿತ ಬಾಧೆಗಳು ಅಂತ ಹೇಳ್ತೀವಿ. ಅಂದರೆ ಯಾವುದೋ ಕರ್ಮ ನಿಮಗೆ ಅಂಟ್ಕೊಳ್ಳುವಂಥದ್ದು. ಅದೇನು ಹೇಳ್ತೀವಿ, ಹೋಗೋ ದಾರಿಯಲ್ಲಿರ್ತಕ್ಕಂಥ ಮಾರಿ ಮನೆಗೆ ಬಂದಂಗೆ, ಆ ರೀತಿಯಾಗಿ ಎಲ್ಲೋ ಒಂದು ಕಡೆ ಅಜಾಗರೂಕತೆಯಾಗಿ ತಾವು ಹೋಗಿದ್ದ ಸ್ಥಳದಿಂದ ಆ ಪೀಡೆಯನ್ನು ತೆಗೆದುಕೊಂಡು ಬರ್ಬೋದು. ಅದನ್ನೇ ವಿಶ್ಲೇಷಿಸ್ತಾ ನೋಡಿದ್ರೆ ನಕಾರಾತ್ಮಕ ಶಕ್ತಿ ಅಂತ ಹೇಳ್ತಾರೆ, ಕೆಲವೊಬ್ಬರು ಗಾಳಿ ಅಂತಾರೆ, ಕೆಲವೊಬ್ಬರು ದುಷ್ಟಪೀಡನೆ ಅಂತ ಹೇಳ್ತಾರೆ. ಇಂಥದ್ದೆಲ್ಲ ನಿಮ್ಮ ಮನೆಗೆ ಆವರಿಸ್ಕೊಳ್ಳುವಂಥದ್ದು, ಇದು ಸಹ ಕೆಡಕೆ. ಇದು ಸಹಜವಾಗಿ ಆಗದೇ ಇರತಕ್ಕಂಥ ಜನಗಳಿಂದ, ವೈರತ್ವದಿಂದ, ಅಥವಾ ಈ ಕೆಲವೊಂದು ಹೊರಗಿನಿಂದ ಬರ್ತಕ್ಕಂಥ ಪ್ರಮಾದಗಳಿಂದ ಇಂತಹ ಕೆಡಕುಗಳು ಹೆಚ್ಚಾಗಿ ಘಟಿಸಲಿಕ್ಕೆ ಸಾಧ್ಯ ಆಗುತ್ತೆ. ಒಟ್ಟು ಆ ಮನೆ ಏಳಿಗೆ ಆಗೋದಿಲ್ಲ, ಮಾಡಿದ್ದೆಲ್ಲ ನಶ್ವರ ಆಗುತ್ತೆ, ಬೆಳೆಯೋದಿಲ್ಲ, ಬೆಳೀಲಿಕ್ಕೂ ಸಹ ಬಿಡೋದಿಲ್ಲ. ಒಂದು ರೀತಿಯಲ್ಲಿ ಸದಾಕಾಲ ಚಿಂತೆಯಲ್ಲಿ ಮುಪ್ಪಾಗಿ ಸೊರಗಿ ಹೋಗ್ತಕ್ಕಂಥ ಒಂದು ವ್ಯವಸ್ಥೆ, ಅಥವಾ ಆ ಮನೆಯಲ್ಲಿ ಆಕಸ್ಮಿಕ ಅವಘಡ, ಅಪಘಾತದಂಥ ಒಂದು ವಿಚಾರಗಳು, ಊಟ ಮಾಡಲಿಕ್ಕೂ ಸಹ ಮನಸ್ಸು ಬರೋದಿಲ್ಲ, ಒಂದು ರೀತಿಯಲ್ಲಿ ಜಡತ್ವದಲ್ಲಿ ಕೂತ್ಕೊಂಡಿರ್ತದೆ ಮನೆಯ, ಒಂದು ರೀತಿಯಲ್ಲಿ ಕಲ್ಮಶವಾಗಿ ಕಶ್ಮಲವಾಗಿ ಕಾಣ್ತಕ್ಕಂಥ ಒಂದು ಪರಿಸ್ಥಿತಿಯನ್ನು ತಂದಿರುತ್ತೆ. ಹೀಗೆ ಹಾಗೆ ಇವಾಗ ಕೆಲವೊಮ್ಮೆ ಏನಾಗುತ್ತೆ, ಇದ್ದಕ್ಕಿದ್ದಂಗೆ ಒಳ್ಳೆಯದೇ ಇರ್ತಾರೆ, ಚೆನ್ನಾಗೇ ಇರ್ತಾರೆ, ಅವ್ರ ಮನಸ್ಥಿತಿ ಏನೋ ಒಂದು ರೀತಿಯಲ್ಲಿ ಬದಲಾವಣೆಯಾಗಿ ಮೂಲೆಗೆ ಸೇರಿ ಮನುಷ್ಯ ಏನಂತಂದರೆ ಅವನಾಗಿರೋದಿಲ್ಲ, ಏನೋ ಮೆಟ್ಕೊಂಡ್ಬಿಟ್ಟಿದೆ ಎಂಬುದಾಗಿ ಮಾತಾಡ್ತಾರೆ. ಇಂಥ ಒಂದು ವ್ಯವಸ್ಥೆಗಳೆಲ್ಲ ಕೂಡ ಹೆಚ್ಚಾಗಿ ಘಟಿಸಲಿಕ್ಕೆ ಶುರು ಆಗುತ್ತೆ. ಒಟ್ಟಾರೆಯಾಗಿ ಆ ಮನೆಯ ಒಂದು ದುಸ್ಥಿತಿ ನಾವು ನೋಡಬಹುದಾಗಿದೆ. ಇಂತಹ ಸಮಸ್ಯೆಯನ್ನು ನಾವು ಪರಿಹರಿಸಬೇಕು. ಎಲ್ಲೆಲ್ಲೋ ಏನೇನೋ ಮಾಡಿರ್ತೀರ, ಅದಕ್ಕೆ ಬೇಕಾದಂಥ ತಂತ್ರವಿಧಾನಗಳು ಸಹ ಬಹಳ ಇದ್ದಾವೆ, ಅದು ಬೇರೆ ವಿಷಯ. ಆದರೆ ಇಂತಹ ಸಂಬಂಧಪಟ್ಟ ಹಾಗೆ ತಾವು ತಮ್ಮಲ್ಲಿಯೇ ತಮ್ಮ ಮನೆಯಲ್ಲಿಯೇ ಸರಳವಾಗಿ ಮಾಡತಕ್ಕಂಥ ಒಂದು ವಿಧಾನವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೆ.
ಇದನ್ನು ಮಾಡೋದ್ರಿಂದ ಖಂಡಿತವಾಗಿ ನಿಮ್ಮ ಮನೆಯಲ್ಲಿ ಅಂಟ್ಕೊಂಡಿರ್ತಕ್ಕಂಥ ಈ ದಾರಿದ್ರ್ಯ ಪೀಡನೆ ಅಥವಾ ಏನು ಈ ಕಳಪೆ ಆಗಿರ್ತಕ್ಕಂಥ ಕೆಡುಕಾಗಿರ್ತಕ್ಕಂಥ ಒಂದು ಜಡದ ವಾತಾವರಣ ಅಥವಾ ಮಾಂತ್ರಿಕವಾಗಿರ್ತಕ್ಕಂಥ ಸಮಸ್ಯೆ ವಾತಾವರಣ ಅಥವಾ ಹೊರಗಡೆ ಬಂದಿರತಕ್ಕಂತಹ ಒಂದು ಏನು ನಕಾರಾತ್ಮಕ ಊರ್ಜೆಗಳು, ಶಕ್ತಿಗಳೇನಿದ್ದಾವೆ ಅವೆಲ್ಲವೂ ಸಹ ತೊಲಗಬೇಕು. ಆ ಮನೆ ಸ್ವಚ್ಛ ಆಗಬೇಕು. ದೈವಿಕವಾದಂಥ ಶಕ್ತಿ ಅನುಭೂತಿಗಳು ಅಲ್ಲಿ ಪ್ರಕಟಗೊಳ್ಳಬೇಕು. ಹಾಗಾಗಿ ಈ ಸರಳ ತಂತ್ರವನ್ನು ತಾವು ಆಚರಣೆ ಮಾಡ್ಬೋದು. ನೋಡಿ, ತಾವು ಮಾಡಬೇಕಾಗಿರ್ತಕ್ಕಂಥದ್ದು ಶನಿವಾರದ ದಿವಸ ರಾತ್ರಿಯ ವೇಳೆಯಲ್ಲಿ ಆಂಜನೇಯ ಸ್ವಾಮಿ ಮೂರ್ತಿ, ಚಿಕ್ಕದಾಗಿರ್ತಕ್ಕಂಥ ಮೂರ್ತಿ ಅಥವಾ ಆಂಜನೇಯ ಸ್ವಾಮಿಯ ಚಿತ್ರಪಟ, ಫೋಟೋ ಫ್ರೇಮ್ ಹಾಕಿರ್ತಾರೆ, ಅಂತಹ ಚಿತ್ರಪಟದ ಮುಂದೆ ಆಂಜನೇಯ ಸ್ವಾಮಿಯನ್ನು ಪೂರ್ವ ಅಭಿಮುಖವಾಗಿ ಕೂರಿಸಿ ತಾವು ಒಂದು ಮಣೆಯ ಮೇಲೆ ಆಂಜನೇಯ ಸ್ವಾಮಿಯನ್ನು ಇಟ್ಟು ಪೂರ್ವ ಅಭಿಮುಖವಾಗಿ ಅದರ ಮುಂದೆ ನಾಲ್ಕು ಮುಖದ ದೀಪವನ್ನು ಹಚ್ಚಬೇಕು. ಒಂದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣವನ್ನು ನೋಡ್ತಕ್ಕಂಥ ನಾಲ್ಕು ಮುಖದ ದೀಪವನ್ನು ಅಥವಾ ನಾಲ್ಕು ದಿಕ್ಕನ್ನು ನೋಡ್ತಕ್ಕಂಥ ದೀಪವನ್ನು ಬೆಳಗಿಸಬೇಕು. ಆ ಬೆಳಗಿಸಿದ ನಂತರ ತಾವು ಈ ಚಿಕ್ಕದಾಗಿರ್ತಕ್ಕಂಥ ಮಂತ್ರವನ್ನು 21 ಬಾರಿ ಜಪ ಮಾಡಬೇಕು. ಮಂತ್ರ ಸ್ವರೂಪ ಹೀಗಿದೆ: ಓಂ ಅಂಜನಿ ಸುತಯೇ ನಮಃ. ಅಷ್ಟೇ, ಬಹಳ ಸರಳವಾಗಿರ್ತಕ್ಕಂಥ ಮಂತ್ರ. ಓಂ ಅಂಜನಿ ಸುತಯೇ ನಮಃ. ಈ ಮಂತ್ರವನ್ನು 21 ಬಾರಿ ತಾವು ಪಠನೆ ಮಾಡಿ. ನಿಮಗೆ ಶಕ್ತ್ಯಾನುಸಾರವಾಗಿ ಒಳ್ಳೆಯ ಒಂದು ಮಾಡಬೇಕು, ಮತ್ತಷ್ಟು ಜಾಸ್ತಿ ಪಠನೆ ಮಾಡ್ತೀನಿ ಎಂಬುದರ ಒಂದು ಉದ್ದೇಶ ಇದ್ದರೂ ಸಹ ಪರವಾಗಿಲ್ಲ, ಮಾಡಿಕೊಳ್ಬೋದು. 108, ಒಂದು ಮಾಲೆ ಈ ರೀತಿಯಾಗಿಯೂ ಸಹ ತಾವು ಪಠನೆ ಮಾಡೋದ್ರಿಂದ ಒಳ್ಳೆಯ ಶುಭ ಫಲಿತಾಂಶ ಬರುತ್ತೆ. ಇಲ್ಲಿ ನಾವು ಒಂದು 21 ಬಾರಿ ಕನಿಷ್ಠ ಅಂತಂದರೂ ತಾವು ಶನಿವಾರದ ದಿವಸ ಆಂಜನೇಯ ಸ್ವಾಮಿ ಚಿತ್ರಪಟ ಅಥವಾ ಮೂರ್ತಿಯನ್ನು ಪೂರ್ವ ಅಭಿಮುಖವಾಗಿ ಇಟ್ಟು ನಾಲ್ಕು ಮುಖದ ದೀಪವನ್ನು ಬೆಳಗಿಸಿ ಈ ಮಂತ್ರವನ್ನು ತಾವು ಓಂ ಅಂಜನಿ ಸುತಯೇ ನಮಃ ಈ ಮಂತ್ರವನ್ನು 21 ಬಾರಿ ಪಠನೆ ಮಾಡಿ. ಖಂಡಿತವಾಗಿ ಈ ರೀತಿಯಾಗಿ ಪ್ರತಿ ಶನಿವಾರ ತಾವು ಮಾಡ್ತಾ ಹೋಗಿ. ಎಲ್ಲೋ ಒಂದು ಕಡೆ ನಿಮ್ಮ ಒಂದು ಸಮಸ್ಯೆಗಳಿದ್ದಾಗ ನಿಲ್ಲಿಸ್ಬೋದು, ಬೇರೆ ವಿಷಯ. ಪ್ರತಿ ಶನಿವಾರ ಇದಕ್ಕೊಂದು ಸಮಯ ಕೊಟ್ಟು ಮಾಡ್ತಾ ಹೋದರೆ ಯಾವುದೇ ದುಷ್ಟ ರೀತಿಯಾದಂಥ ಬಾಧೆ ನಿಮಗೆ ಗೋಚರ ಆಗೋದಿಲ್ಲ. ಆದಾಗ್ಯೂ ಸಹ ಪ್ರತಿ ಶನಿವಾರ ಮಾಡಲಿಕ್ಕೆ ಸಾಧ್ಯ ಇಲ್ಲ. 11 ಶನಿವಾರ ನಿರಂತರವಾಗಿ ಮಾಡ್ತಾರೆ. ಕುಟುಂಬದಲ್ಲಿ ಯಾರಾದರೂ ಒಬ್ಬರು ಈ ಕೈಂಕರ್ಯವನ್ನು ಮುಂದುವರಿಸಿ ಮಾಡ್ಬೋದಾಗಿದೆ. ಖಂಡಿತ ಇದನ್ನು ಮಾಡೋದ್ರಿಂದ ಪರಿವಾರದಲ್ಲಿ ಬಹಳಷ್ಟು ಶುಭ ಪರಿವರ್ತನೆ ತರುತ್ತೆ, ದಾರಿದ್ರ್ಯ ಹೋಗುತ್ತೆ, ಒಳ್ಳೆಯ ಸಂಬಂಧಗಳು ಸುಧಾರಣೆ ಆಗುತ್ತೆ. ಹಾಗೆ ನಿಮ್ಮ ಮನೆಯ ಒಂದು ಏನು ವಸ್ತುಸ್ಥಿತಿ ಕೆಟ್ಟದಾಗಿದೆ ಅವೆಲ್ಲವೂ ಸಹ ಬದಲಾವಣೆಯಾಗಿ ಒಂದು ಒಳ್ಳೆಯ ದಾರಿ ವ್ಯವಸ್ಥೆಗೆ ಇದು ರಹದಾರಿ ಆಗಿರುತ್ತೆ ಈ ಒಂದು ಮಂತ್ರ ಸ್ವರೂಪ, ಹಾಗೆ ಈ ಸರಳವಾದಂಥ ಅನುಷ್ಠಾನ ಪೂರಕವಾಗಿರ್ತಕ್ಕಂಥ ಮಾರ್ಗ.
ಖಂಡಿತ ಇದನ್ನು ಮಾಡಿ, ಇದರಿಂದ ಶುಭ ಫಲಿತಾಂಶ ಅನ್ನೋದನ್ನ 100ಕ್ಕೆ 100 ಭಾಗ ಪಡಿತೀರಾ. ನಿಮ್ಮ ಮನೆಗೆ ಯಾರಾದರೂ ಕೆಡುಕು ಮಾಡಿದರೆ ಆ ಕೆಡುಕಿನ ಭಯದಿಂದ ತಾವು ಹೊರಗಡೆ ಬರ್ತೀರಾ, ಹಾಗೆ ಆ ಕೆಡುಕನ್ನು ನಾಶ ಮಾಡ್ತೀರಾ, ಸ್ವಚ್ಛಂದತೆಯ ಜೀವನವನ್ನು ತಾವು ಪಡೆದಿರ್ತೀರ. ಇದು ವಿಶೇಷವಾಗಿ ಇಂಥ ಭಯಗ್ರಸ್ತವಿರ್ತಕ್ಕಂಥ ವಾತಾವರಣ ಅಥವಾ ಊಹಾಪೋಹಗಳಿಂದ ಕೂಡಿರ್ತಕ್ಕಂಥ ವಾತಾವರಣ ಇರ್ತದೆ ಕೆಲವೊಬ್ಬರಲ್ಲಿ. ಕೆಲವೊಬ್ಬರಲ್ಲಿ ಇದು ನಿಜವಾಗಿಯೂ ಸಹ ನಡೆದಿರ್ತದೆ. ಎಲ್ಲದಕ್ಕೂ ಸಹ ಪರಿಹಾರಯುಕ್ತವಾಗಿರ್ತಕ್ಕಂಥ ಒಂದು ದಾರಿ ಇದಾಗಿದೆ. ಖಂಡಿತ ಮಾಡಿ ನೋಡಿ. ಹಾಗೆ ನಮ್ಮನ್ನು ನೇರವಾಗಿ ಕೂಡ ಭೇಟಿಯಾಗ್ಬೋದು. Jnanabharathi circle, university quarter circle ಬಳಿ ಇರತಕ್ಕಂಥ ಜ್ಞಾನಭಾರತಿ ಬೆಂಗಳೂರು ನಮ್ಮ ಕಚೇರಿ ಇದೆ. ಅಲ್ಲಿ ಮೊದಲೇ ಫೋನಿನ ಮುಖಾಂತರ ಕರೆ ಮಾಡಿ ಸಮಯ ನಿಗದಿಪಡಿಸ್ಕೊಂಡು ಬರ್ಬೋದಾಗಿದೆ. ಅಥವಾ ಫೋನಿನ ಮುಖಾಂತರ ಅಂದರೆ ತಾವು ತಮ್ಮ ಸಮಸ್ಯೆಗಳನ್ನು ಮುಕ್ತ ಸಮಾಲೋಚನೆ ಕೂಡ ಮಾಡ್ಬೋದಾಗಿದೆ. ಎಲ್ಲರಿಗೂ ಸಹ ಶುಭ ಆಗಲಿ. ನಮಸ್ಕಾರ.